ಹರೇ ಕೃಷ್ಣ, ಜೈ ಶ್ರೀರಾಮ್. ಇವತ್ತು ನಮ್ಮ ಜೊತೆಗೆ ಒಂದು ವಿಶೇಷ ವ್ಯಕ್ತಿ ಇದ್ದಾರೆ. ಹೇಳ್ಬೇಕಂದ್ರೆ ನಮಗೇನು ಅನ್ನದಾತ ಆದಂತಹ telecom department B S N L Bengaluru ಟೆಲಿಕಾಮ್ನಲ್ಲಿ ನಾನು ಆಫೀಸರ್ ಇದ್ದೆ. ಕಲ್ಚರಲ್ ಬೋರ್ಡು ಅಂತ ಒಂದು ಇದೆ, ಅಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇರ್ತವೆ. ಅದರಲ್ಲಿ ದಾಸರ ಪದಗಳು ಮತ್ತು ಏನಪ್ಪ ಅಂದರೆ ಬೇರೆ ಬೇರೆ ಜಾನಪದ ಇತ್ಯಾದಿಗಳ ಜೊತೆಗೆ ಡ್ರಾಮಾ ಇರ್ತವೆ. ಎಲ್ಲದರಲ್ಲೂ ಒಂದು ವಿಶೇಷವಾದಂಥ ಇಂಟ್ರೆಸ್ಟ್ ತೊಗೊಂಡು ಕಾರ್ಯ ಸಿಕ್ಕಾಪಟ್ಟೆ ಕಾರ್ಯಭಾರ ಇದ್ದರೂ ಕೂಡ ಇಂಟ್ರೆಸ್ಟ್ ತೊಗೊಂಡು ನಮ್ಮ ಜೊತೆಗೆ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಇವರು ರುಕ್ಮಿಣಿ ಅಂತ ಹೆಸರು, ಡಾಕ್ಟರ್ ರುಕ್ಮಿಣಿ ಅಂತ.
ನಮಸ್ಕಾರ.
ಆಮೇಲೆ ರಿಟೈರ್ಡ್ ಆದಮೇಲೆ ಸುಮ್ಮನೆ ಕೂಡಲಿಲ್ಲ, ಹರಿದಾಸ ಸಾಹಿತ್ಯದಲ್ಲಿ ವಿಶೇಷವಾದ ಅಧ್ಯಯನವನ್ನು ಮಾಡಿಕೊಂಡು ಏನಂದರೆ ಅದರಲ್ಲಿ ಅಧ್ಯಯನ ಮಾಡಿ ಅದರಲ್ಲಿ ಡಾಕ್ಟ್ರೇಟ್ ಮಾಡಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು, ಯಾಕಂದರೆ ನಮ್ಮವರು ಇವರು. ನಾನು ಕೂಡ ಬಿ ಎಸ್ ಎನ್ ಎಲ್ಲಲ್ಲೇ ಆಫೀಸರ್ ಆಗಿದ್ದೆ.
ಈ ದಿವಸ ನಿಮ್ಮೊಡನೆ ನಾವು ಕೂತಿರೋದು ಕೂಡ ನಮಗೆ ನಮ್ಮ ಒಂದು ಸೌಭಾಗ್ಯ ಅಂತ.
ಭಾಳ ಸಂತೋಷ.
ಯಾಕೆಂದರೆ ನಾವು ಏಕಲವ್ಯನ ರೀತಿ ನಾವು ನಿಮ್ಮನ್ನ ಗುರುಗಳು ಅಂತಲೇ ನಾವು ಸ್ವೀಕರಿಸಿರೋದು.
ಯಾಕಂದರೆ
ಎಲ್ಲೇ ಹರಿದಾಸ ವಿದ್ಯಾಲಯಕ್ಕೆ ನಾವು ಬರೋಕ್ಕಾಗಲಿಲ್ಲ, ನಂಗೆ ವಿಷಯ ನಿಧಾನಕ್ಕೆ ತಿಳಿಯಿತು. ಅಂದರೂ ಮೇಡಮ್ ಮೇಲೆ ತುಂಬ ಗೌರವ ಇದೆ ನನಗೆ. ತುಂಬ ಚೆನ್ನಾಗಿ ಹಾಡ್ತಾರೆ, ಕೇಳ್ತಾನೆ ಇರ್ತೀನಿ.
ರುಕ್ಮಿಣಿಯವರ ನಿಮಗೆ ಈ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಮೇಲೆ ನಿಮಗೆ ಹೇಗೆ ಇಂಟ್ರೆಸ್ಟ್ ಬಂತು? ಜೊತೆಗೆ ನೀವು ಗಮಕಿಗಳು ಕೂಡ ನೀವು ಇವೆಲ್ಲ ಇಂಟ್ರೆಸ್ಟ್ ಹೇಗೆ ಬಂತು ನಿಮಗೆ?
ಇಂಟ್ರೆಸ್ಟ್ ಹೇಗೆ ಅಂತ ಹೇಳಿದ್ರೆ, ಆ ಬೆಳೆದಿದ್ದ ಪರಿಸರನೇ ಆ ಥರ ಬಂತು.
ಓ ಓಕೆ ಓಕೆ ಓಕೆ.
ಯಾಕೆಂದ್ರೆ ನಮ್ಮ ತಂದೆ ಕರ್ನಾಟಕದಾದ್ಯಂತ ಭಾಳ ಹೆಸರನ್ನು ಮಾಡಿದವರು ನಮ್ಮ ತಂದೆಯವರು.
ಹೆಸರು?
ಹಾಗಾಗಿ ಗಮಕಿ ರಾಘವೇಂದ್ರ ರಾವ್ ಅಂತ.
ಓ, ಗಮಕೇಂದ್ರ ರಾಘವೇಂದ್ರ ಅವರು ನಿಮ್ಮ ನಿಮ್ಮ ತಂದೆಯವರು.
ಹಾಂ, ನಮ್ಮ ಮನೆಗೆ ಎಲ್ಲ ಕೃಷ್ಣಗಿರಿ ಕೃಷ್ಣರಾವು, ಬಿಂದೂರಾವು, ದೊಡ್ಡ ದೊಡ್ಡ ರತ್ನಮಾಲಾ ಪ್ರಕಾಶು, ಈ ಥರ ಮಾಲತಿ ಶರ್ಮಾ, ಹಾಂ ಹೌದೌದು, ಎಲ್ಲರೂ ಬರ್ತಾಯಿದ್ರು.
ಸಂತೋಷ. ಓ, ಬಿಂದೂರಾವ್ ಅಂದರೆ ಭಾರತ್ ಬಿಂದೂರಾವ್ ಅಂತಿದ್ರು ಅವರ. ಓ ಹೋ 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 ಹೋ.
ಕಾವ್ಯಗಾಯನ ಕಲಾಮಂದಿರ ಅಂತ ಅವಾಗ ನಡೆಸ್ತಾ ಇತ್ತು.
Okay okay okay.
ಹೀಗಾಗಿ ಅದರ ಒಂದು ಗುಂಗಿನಲ್ಲೇ ನಾವು ಬೆಳೆದಿದ್ದು. ನಾವು ಸ್ವತಃ ಮುಖತಃ ಕೂತು ನಾವು ಗಮಕನೆಲ್ಲ ಕಲ್ತಿಲ್ಲ. ನಮ್ಮನೇಲಿ ಏನು ಪಾಠ ನಡೀತಾ ಇತ್ತು ಅದೆಲ್ಲ ಹಾಗೆ ಹೀಗೆ ಓಡಾಡ್ತಾ ಇರ್ಬೇಕಾದ್ರೆ ಅಡುಗೆ ಮನೆಯಿಂದ ಅಲ್ಲಿ ಇಲ್ಲಿ ಹಾಗೆ ಕಿವಿಗೆ ಬಿದ್ದಿರೋದು. ಆ ಸಾಂಸ್ಕೃತಿಕ ವಾತಾವರಣ ಇತ್ತು ಅನ್ನೋಕ್ಕೋಸ್ಕರ ನಾ ಈ ವಾಕ್ಯನ ಹೇಳಿದೆ.
ನಿಜವಾಗ್ಲೂ ಹೇಳಬೇಕಂದ್ರೆ ಬಿ ಎಸ್ ಎನ್ ಎಲ್ ಒಂದು ರೀತಿ ಬ್ಯುಸಿ ಆರ್ಗನೈಸೇಷನ್ಸು, ಅನೇಕ ಕಂಪ್ಲೇಂಟ್ಗಳು ಬರ್ತಾ ಇರ್ತವೆ, ಅದನ್ನು ಅಟೆಂಡ್ ಮಾಡೋದು, ಅದರಲ್ಲೇ ಲೈಫೆಲ್ಲ ಹೊರಟು ಹೋಗ್ಬಿಡ್ತದಲ್ಲ.
ಹೌದು.
ಅದರಲ್ಲಿ ಕೂಡ ನೀವು ಪಾಪ ಏನೊಂದು ಸಮಯ ಇಟ್ಟುಕೊಂಡು ಆ್ಯಕ್ಟಿವಿಟೀಸ್ ಇದ್ದಾಗ, ಸಾಯಂಕಾಲ ಪ್ರೋಗ್ರಾಮ್ ಇದ್ದಾಗ ಬಂದು ಅನೇಕ ಪ್ರೋಗ್ರಾಮ್ಗಳಲ್ಲಿ ನೀವು ಅಲ್ಲಿ ಆ್ಯಂಕರಿಂಗ್ ಮಾಡಿ ಜನಗಳಿಗೆಲ್ಲ ಸಂತೋಷಪಡಿಸಿ, ಒಳ್ಳೆ ಅದು ಒಂದೇ ಅಲ್ಲದೇ ಏನೋ ಒಂದು ಸ್ಪೆಷಲ್ ಪರ್ಸನ್ ಇದ್ದರೆ ಅವರಿಗೆ ನೀವು ಆನರ್ ಮಾಡ್ತಿದ್ರಿ.
ಹ್ಞೂ ಹ್ಞೂ
ನಂಗೆ ನೆನಪದ ಒಂದು ಮೂರ್ನಾಲ್ಕು ಸಲ ನೀವು ಬಿ ಎಮ್ ಸಿ ಕಲಾ ಇದರಲ್ಲಿ ಸ್ಮಾರಕ ಭವನ ಮತ್ತು ಎರಡು ಮೂರು ಕಡೆಯಲ್ಲಿ ನಿಮ್ಮದು ಏನೋ ಒಂದು ಭಜನಾ ಮಂಡಳಿ ಕೂಡ ಇಟ್ಕೊಂಡಿದ್ದೀರಿ ನೀವು.
ಹೌದೌದು ಹೌದು, ಬೇಕಾದಷ್ಟಾಗಿದೆ. ಹ್ಞೂ ಹೌದು. ಹ್ಞೂ ಅದು ಲೆಕ್ಕನೇ ಇಲ್ಲ.
ನೀವು ಭಜನಾ ಮಂಡಳಿ ಒಂದು ಇಟ್ಕೊಂಡಿದ್ದೀರಿ.
ಹೌದು ಹೌದು ಹೌದು.
ಏನು ಭಜನಾ ಮಂಡಳಿ ಹೆಸರು?
ಶ್ರೀ ರಾಘವೇಂದ್ರ.
ಶ್ರೀ ರಾಘವೇಂದ್ರ ಭಜನಾ ಮಂಡಳಿ ಅಂತಕ್ಕಂಥ ಭಜನಾ ಮಂಡಳಿ ಇಟ್ಟುಕೊಂಡು ದಾಸರ ಪದಗಳನ್ನು ಹೇಳಿಸಿ ಅವರಿಗೆ ನೀವು ಪ್ರೈಸ್ಗಳನ್ನೆಲ್ಲ ಕೊಡ್ತಾ ಇದ್ದೀರಿ.
ಭಜನಾ ಮಂಡಳಿ. ಹ್ಞೂ.
ನಿಜವಾಗಲೂ ನಿಮ್ಮ ಹಾಂ
ನಮ್ಮ ಆಫೀಸ್ನಲ್ಲಿ ಇನ್ನೂ ಒಂದು, ನೀವು ಜಾನಪದ ಅದು ಅಂತ ಹೇಳಿದ್ರಿ, ಆದರೆ ಅಲ್ಲಿ ಯಾವುದು ರಂಗೋಲಿ ಸ್ಪರ್ಧೆ, ಅಡುಗೆ ಕಾಂಪಿಟೀಷನ್ನು, ಯಾವುದೋ ಒಂದು ಅದೇ ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕಲ್ಚರಲ್ ಬೋರ್ಡ್ ಇತ್ತಲ್ಲ, ಅದು ಇಡೀ ಬಿ ಎಸ್ ಎನ್ ಎಲ್ ಅದೇನೋ ಗೊತ್ತಿಲ್ಲ, ದೇವ್ರು ಕೊಟ್ಟಂಥ ಗಿಫ್ಟು.
ಹೌದು ಹೌದು ಸ್ಪಲ್ಸರ್ ಹ್ಞೂ
ನನ್ನನ್ನು ನಂಬಿದ್ರು ಅಷ್ಟು ಜನ, ನಂಬಿ ಎಲ್ಲರಿಗೂ. ಆಮೇಲೆ ಸಂಗೀತದ ಯಾವುದೇ ಪ್ರಕಾರ ಆಗಲಿ ಎಲ್ಲದಕ್ಕೂ ನಾನು ಜಡ್ಜಸ್ ಗೊತ್ತು ಮಾಡಿದ್ದೀನಿ. ಅದು ಅಲ್ಲದೆ ಇನ್ನೊಂದು ಹೇಗಪ್ಪ ಸಾಧ್ಯ ಆಯಿತು ಅಂತ ತಂದ ನನಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ನಾನು ಚೇಂಜ್ ಆಫ್ ಕ್ಯಾಡ್ರ್ ತೊಗೊಂಡು ಸೀನಿಯರ್ ಸೆಕ್ಷನ್ ಸೂಪರ್ವೈಸರ್ ಆದಮೇಲೆ ನಾನು ವರ್ಕ್ ಮಾಡಿದ್ದೆ ಹೈಯರ್ ಆಫೀಸರ್ ಕೈ ಕೆಳಗೆ. ಹಾಗಾಗಿ ನಾನು ಇದ್ದಿದ್ದು ಒಂದು ಕಡೆ, ನಡೀತಾ ಇದ್ದಿದ್ದು ಒಂದು ಕಡೆ. ಒಂದೊಂದು ಸರಿ ನಿಮಗೇ ಗೊತ್ತಿರುತ್ತೆ ಅದು ಎಷ್ಟು ಸಂದರ್ಭಗಳು ಯಾವ ರೀತಿ ನಾವು ಎದುರಿಸಿರ್ತೀವಿ ಆಫೀಸರ್ ಹತ್ರ ಅಂತ. ಗುಂಪಿನಲ್ಲಿ ಕೆಲಸ ಮಾಡೋದು ಒಂದು ರೀತಿ ಆದರೆ, ಒಬ್ಬ ಆಫೀಸ್ ಕೈ ಕೆಳಗೆ ನಾವು ಆ ಜವಾಬ್ದಾರಿ ಇಡೀ ಎಕ್ಸ್ಟೆಂಡ್ ಎಲ್ಲ ಜವಾಬ್ದಾರಿ ತೊಗೊಂಡು ಮಾಡಿ ಇದು ಹೋಗ್ಬೇಕಾದ್ರೆ ಅವ್ರುಗಳಿಂದ ನಮಗೆ ಯಾವ ರೀತಿ ಎಲ್ಲವನ್ನೂ ತಮಾಷೆಯಾಗೆ ತೊಗೊಂಡು ಅವರು ನಮ್ಮನ್ನು ನಗಿಸೋ ರೀತಿ ಮಾಡಿ, ನಾವು ಅವ್ರನ್ನ ನಗಿಸೋ ರೀತಿ ಮಾಡಿ ಹೇಗೋ ಭಗವಂತ ಮುನ್ನಡೆಸ್ಕೊಂಡು ಬಂದ.
ಅಲ್ಲ, ಅಂತೂ ಒಂದು ದೊಡ್ಡ ಗೌರ್ಮೆಂಟ್ ಆರ್ಗನೈಸೇಷನ್ದಲ್ಲಿ ನೀವು ಪಾಪ ವೃತ್ತಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ಕರ್ನಾಟಕದ ಕಲ್ಚರಲ್ ಏನು ಈ ವಿಷಯಗಳೆಲ್ಲ ಇವೆಲ್ಲ ಅವನ್ನೆಲ್ಲ ಮುಂದೆ ತರಲಿಕ್ಕೆ ಪ್ರಯತ್ನ ನಾನು ನೋಡಿದ್ದೆ. ಯಾಕಂದರೆ ನಾನು ಮೊದಲು ಕಲ್ಚರಲ್ ಬೋರ್ಡಿಗೆ ಸೆಕ್ರೆಟರಿ ಆಗಿದ್ದೆ, ಆಮೇಲೆ ನಾನು ಡಿ ಜಿ ಎಮ್ ಅಡ್ಮಿನ್ ಆದಾಗ ವೈಸ್ ಪ್ರೆಸಿಡೆಂಟ್ ಆದೆ. ನಿಮ್ಮ ಹೆಸರೆಲ್ಲ ಅಲ್ಲೇ ಎಲ್ಲ ಹೇಳ್ತಾ ಇದ್ರು ಹೆಡ್ ಆಫೀಸ್ನಲ್ಲಿ.
ಹೌದು.
ಅದು ನನಗೆ ಭಾಳ ಸಂತೋಷ ಆಯಿತು, ನಮ್ಮವರು ರುಕ್ಮಿಣಿಯವರು ಅಂತ ಹೇಳಿ ಭಾಳ ಸಂತೋಷಮ್ಮ ನಿಮ್ಮನ್ನು ಕಂಡು.
ಹ್ಞೂ.
ಆಮೇಲೆ ಇತ್ತೀಚೆಗೆ ನಿಮಗೆ ಪಿ ಎಚ್ ಡಿ ಬೇರೆ ಸಿಕ್ಕಿದೆ, ಅದಕ್ಕೆ ನಿಮಗೆ ಬಹಳ ಧನ್ಯವಾದಗಳು.
ಹ್ಞೂ.
ಇದೇ ರೀತಿ ನೀವು ಏನಂದ್ರೆ ದಾಸ ಸಾಹಿತ್ಯ ಪ್ರಚಾರವನ್ನು ಮುಂದೆ ನೀವು ದಂಪತಿಗಳು ಮಾಡ್ಕೊಂಡು ಹೋಗಲಿ ಅಂತ ನಾವು ಜಗನ್ನಾಥದಾಸರಲ್ಲಿ ಬೇಡ್ಕೊಳ್ತೇವೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ,
ಹರೀಶ್, ಮತ್ತು ನಾನು ನೀವು ನಾಡಿ ಚಕ್ರ ಅದು ಇದು ಎಲ್ಲ ಆ ಚಾಣಕ್ಯ ಸಭಾಂಗಣದಲ್ಲಿ ನಿಮ್ಮ ಒಂದು ಭಾಷಣವನ್ನು ಕೇಳಿದೆ ನಾನು ಮಾತಾಡಿದ್ದು. ನನಗೆ ದಂಗಾಗೋಯ್ತು. ನಿಮ್ಮನ್ನು ನಾನು ಬರೀ ಓಡಾಡ್ಬೇಕಾದ್ರೆ ನಾನು ಆಫೀಸರ್ ಅಂತ ನೋಡಿದ್ದೆ, ಎಲ್ಲ ಸರಿ, ಆದರೆ ಅದು ಎಷ್ಟು ತುಂಬಿಕೊಂಡಿದ್ದೀರಾ ಅಂತ, ನೀವು ಕ್ಲಾಸಸ್ ಮಾಡಿದ್ದೀರಾ, ಕಂಡಕ್ಟ್ ಮಾಡಿದ್ದೀರಾ, ಡಾಕ್ಟ್ರೇಟ್ ಕೊಟ್ಟಿದ್ದೀರಾ, ಎಲ್ಲವೂ ಸರಿ, ಆದರೆ ನೀವು ಆ ಸಬ್ಜೆಕ್ಟ್ ಅವತ್ತು ಪ್ರೆಸೆಂಟ್ ಮಾಡಿದ್ರಲ್ಲ, ನನಗೆ ಅವಾಕಾಗಿ ಹೋದೆ. ನಿಜವಾಗ್ಲೂ ತುಂಬ ದೊಡ್ಡವರು ಸರ್, ನಿಮಗೆ ನಮ್ಮ ಅನಂತ ನಮಸ್ಕಾರ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಮತ್ತು ಪರಿಮಳ ಅವ್ರಿಗೂ ಅಷ್ಟೇ, ಗಂಡ ಹೆಂಡತಿ ಇಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಅದು ಭಗವಂತ ನಿಮ್ಮಿಬ್ಬರನ್ನು ಕೂಡಾಕಿದ್ದಾನೆ. ಇಬ್ಬರೂ ಅದೇ ರೀತಿಯಲ್ಲಿ ಪರಸ್ಪರ ಹೊಂದಿಕೊಂಡು ಹೋಗೋದು ಅಂತಂದರೆ ಇದೇನೆ. ಈ ರೀತಿ ನಿಮ್ಮಿಂದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ನಡೀದು ನಡೆದಿದೆ, ಇನ್ನೂ ಹೆಚ್ಚಾಗಿ ನಡೀಲಿ, ಭಗವಂತ ನಡೆಸ್ಕೊಳ್ಳಿ ಅಂತ ಕೇಳ್ತೀನಿ.
ಇಲ್ಲಿ ಏನಾಗಿದೆ ಅಂದರೆ ನಾವು ರುಕ್ಮಿಣಿಯವರನ್ನು ಸಂದರ್ಶನ ಮಾಡುವಾಗ ಮಾಡೋದ್ರ ಬದಲಿಗೆ ರುಕ್ಮಿಣಿಯವರೇ ನಮ್ಮನ್ನು ಸಂದರ್ಶನ ಮಾಡ್ದಂಗೆ ಆಗ್ಬಿಡ್ತು.
ಹೌದು ಹೌದು ಹೌದು.
ಸಂತೋಷ, ನೀವು ಎಷ್ಟು ಒಂದು ಸಂತೋಷ ಕೊಟ್ರಿ.
ಯಾಕೆಂದರೆ ನೀವು ದೊಡ್ಡ ಸಾಧಕರು, ನೀವು ನಮ್ಮನ್ನು ಮಾಡೋದಲ್ಲ, ನಾವೇ ನಿಮ್ಮನ್ನು ಮಾಡಬೇಕಲ್ವಾ?
ಶ್ರೀಹರಿ ಶ್ರೀಹರಿ, ಹರೇ ಶ್ರೀನಿವಾಸ, ಹರೇ ಸಂತೋಷಮ್ಮ.
ಅದೇ ಹರೇ ಶ್ರೀನಿವಾಸ.
ನೂರು ವರ್ಷ ನೀವು ಬಾಳ್ರಿ ಆರಾಮಾಗಿ ದಂಪತಿಗಳು. ಹರೇ ಶ್ರೀನಿವಾಸ, Hare Krishna, Hare.
Thank you, thank you.
ಸಹಸ್ರಾರ ಕಮಲ.
ಸಹಸ್ರಾರ ಸಾಸಿರದಳ ಕಮಲ, ಶ್ವೇತವರ್ಣದ ಸುಂದರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಹನ್ನೆರಡು ಅಂಗುಲ ಶಿರದಿಂದ ಮೇಲೆ ಇರುವ ಸಹಸ್ರಾರ ಕಮಲ, ಹನ್ನೆರಡು ಅಂಗುಲ ಶಿರದಿಂದ ಮೇಲೆ ಇರುವ ಸಹಸ್ರಾರ ಕಮಲ. ಸಾಧನೆ ಪಕ್ವ ಆದ ಜ್ಞಾನಿಗೆ ಅರಳುವ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ವಾಸುದೇವ ರೂಪಿಯ ತುರಿಯ ರೂಪವ ತೋರುವ ಸಹಸ್ರಾರ ಕಮಲ, ವಾಸುದೇವ ರೂಪಿಯ ತುರಿಯ ರೂಪವ ತೋರುವ ಸಹಸ್ರಾರ ಕಮಲ. ಅಪ್ರಾಕೃತ ರಜತ ಪೀಠದಿ ಕಾಣುವ ಬಿಂಬರೂಪಿಯ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ, ಸೂರ್ಯಮಂಡಲ ಚಂದ್ರಮಂಡಲ ಅಗ್ನಿಯ ಸಹಸ್ರಾರ ಕಮಲ. ತ್ರಿಕೋಣ ಪೀಠಸ್ಥ ಅಕ್ಷರ ನಾಮಕ ಬದರಿಯ ಸಹಸ್ರಾರ ಕಮಲ, ಸಹಸ್ರಾರ ಸಾಸಿರದಳ ಕಮಲ. ಶ್ವೇತವರ್ಣದ ಸುಂದರ ಕಮಲ, ಸಹಸ್ರಾರ ಸಾಸಿರದಳ ಕಮಲ, ಸಹಸ್ರಾರ ಸಾಸಿರದಳ ಕಮಲ, ಸಹಸ್ರ.